Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಶಿವನಿಗೆ ಸಂಬಂಧಪಟ್ಟಂತಹ ಈ ವಸ್ತುಗಳನ್ನೆಲ್ಲ ನೋಡುವುದು ಅಂದ್ರೆ ಅವುಗಳನ್ನು ಕನಸಲ್ಲಿ ಶುಭ ಸಂಕೇತ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಬನ್ನಿ, ಶಿವಪರಮಾತ್ಮನಿಗೆ ಸಂಬಂಧಪಟ್ಟಂತಹ ಯಾವೆಲ್ಲ ವಸ್ತುಗಳು ನಮ್ಮ ಕನಸಲ್ಲಿ ಕಾಣಿಸುವುದು ಅಂದ್ರೆ ಅವುಗಳು ನಮಗೆ ಶುಭ ಚಿಹ್ನೆಯನ್ನು ನೀಡುತ್ತೆ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ತ್ರಿಶೂಲ. ಶಿವನು ಒಂದು ಕೈಯಲ್ಲಿ ತ್ರಿಶೂಲವನ್ನ ಹಿಡಿದುಕೊಂಡಿರುವಂತಹ ದೇವರು. ನಿಮ್ಮ ಕನಸಲ್ಲಿ ನೀವೆಂದಾದ್ರೂ ತ್ರಿಶೂಲವನ್ನ ನೋಡಿದ್ರೆ ಈ ಕನಸನ್ನ ಮಂಗಳಕರ ಸೂಚಕ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಬಿದ್ದರೆ ಜೀವನದ ಕಷ್ಟಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತೆ ಅಂತ ಅರ್ಥ. ನೀವು ಹೊಸದನ್ನ ಪ್ರಾರಂಭಿಸಲು ಹೊರಟಿದ್ರೆ ಮತ್ತು ಆ ಕೆಲಸದಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸ್ತಾ ಇದ್ರೆ ಅಂತಹ ಕನಸು ಕಂಡಾಗ ಆ ಸಮಸ್ಯೆ ಎಲ್ಲ ಪರಿಹಾರಗೊಳ್ಳುತ್ತೆ ಅಂತ ಅರ್ಥ. ಮತ್ತು ನೀವು ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ಕೊಳ್ಬೇಕು ಅಂತಾನೆ ಹೇಳ್ತೇನೆ. ಎರಡನೇದಾಗಿ ರುದ್ರಾಕ್ಷಿ. ನಿಮ್ಮ ಕನಸಲ್ಲಿ ನೀವು ಎಂದಾದ್ರೂ ರುದ್ರಾಕ್ಷಿಯನ್ನು ನೋಡಿದ್ದೀರಿ ಅಂತಾದ್ರೆ ಈ ಕನಸು ನಿಮ್ಮ ಆರೋಗ್ಯವನ್ನ ಸೂಚಿಸುತ್ತೆ. ನೀವು ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅಂತಹ ಕನಸನ್ನ ಕಂಡಾಗ ನಿಮ್ಮ ಅನಾರೋಗ್ಯವು ದೂರವಾಗುತ್ತೆ ಅಂತ ಅರ್ಥ. ಅಂದ್ರೆ ಈ ಕನಸು ಮುಖ್ಯವಾಗಿ ನಿಮ್ಮ ಆರೋಗ್ಯವನ್ನ ಪ್ರತಿನಿಧಿಸುತ್ತೆ. ಮೂರನೆಯದಾಗಿ ಡಮರು. ಇನ್ನು ಕನಸಲ್ಲಿ ಡಮರನ್ನು ನೋಡುವುದನ್ನು ಕೂಡ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಕೆಲವು ಉತ್ತಮ ಬದಲಾವಣೆಗಳನ್ನ ನೀವು ಕಾಣ್ಬೋದು. ಇನ್ನು ಇಂತಹ ಕನಸು ಅಂದ್ರೆ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೂಡ ಪಡೆಯುತ್ತೀರಾ. ಇನ್ನು ನೀವೇನಾದ್ರೂ ಸಿಂಗರ್ ಅಥವಾ ಡೋಲು ಬಾರಿಸುವಂತಹ ಕ್ಷೇತ್ರದಲ್ಲಿದ್ದು ಕನಸಲ್ಲಿ ನಿಮಗೆ ಡಮರು ಕಾಣುತ್ತೆ ಅಂದ್ರೆ ನೀವು ಕಲಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನ ಮಾಡುತ್ತೀರಾ ಅಂತಾನೆ ಹೇಳ್ಬೋದು. ನಾಲ್ಕನೇದಾಗಿ ಕನಸಲ್ಲಿ ಚಂದ್ರ. ಶಿವನು ತಲೆಯ ಮೇಲೆ ಅರ್ಧಚಂದ್ರವನ್ನ ಯಾವಾಗ್ಲೂ ಹೊಂದಿರುತ್ತಾನೆ. ಇನ್ನು ನಿಮ್ಮ ಕನಸಲ್ಲಿ ಎಂದಾದ್ರೂ ಅರ್ಧಚಂದ್ರನನ್ನ ನೋಡಿದ್ರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ನೀವು ಕಾಣ್ಬೋದು. ನಿಮ್ಮಿಂದ ಯಾರೂ ನಿರೀಕ್ಷಿಸದ ಕೆಲಸವನ್ನ ಮಾಡುವ ಮೂಲಕ ನೀವು ಜಗತ್ತನ್ನ ಅಚ್ಚರಿಗೊಳಿಸಬಹುದು. ಐದನೆಯದಾಗಿ ಹಿಮಾಲಯ. ಶಿವನ ವಾಸಸ್ಥಾನವು ಹಿಮಾಲಯದಲ್ಲಿದೆ ಅಂತ ನಂಬಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಹಿಮಾಲಯವನ್ನ ನೋಡಿದ್ರೆ ಶಿವನು ನಿಮ್ಮನ್ನ ಆಶೀರ್ವದಿಸಿದ್ದಾನೆ ಅಂತಾನೆ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಈ ಕನಸು ಬಿದ್ದರೆ ನೀವು ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಹಿಮಾಲಯದ ಕನಸು ಅಂದ್ರೆ ನಿಮ್ಮ ಆಲೋಚನೆಗಳಲ್ಲಿ ಸ್ಪಷ್ಟತೆ ಇರುತ್ತೆ ಅಂತ ಅರ್ಥ. ಅಂದ್ರೆ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ನೀವು ಸ್ಪಷ್ಟತೆಯನ್ನ ಹೊಂದಿರುತ್ತೀರಾ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ನೀವು ಗೊಂದಲವನ್ನ ಅನುಭವಿಸ್ತಾ ಇದ್ರೆ ಅನಂತರದಲ್ಲಿ ನೀವು ಸರಿಯಾದ ದಿಕ್ಕಿನಲ್ಲಿ ಪ್ರಯಾಣಿಸುತ್ತೀರಾ ಅಂತಾನೆ ಹೇಳ್ಬಹುದು.